ಎಲ್ಲ ಮುಖ್ಯ ಗಣ್ಯರಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಕನ್ನಡ ಹೃದಯಗಳಿಗೂ ಶುಭ ಸಂಜೆ. ನನ್ನ ಕವನ ಆ, ಅಂಬೆಗಾಲಿನಂಥದ್ದು. ಯಾಕೆಂದರೆ ನಾನು ಎಂದೂ ಕವನಗಳು ಬರೆದಿಲ್ಲ. ಈ ಕವನ ನಿಜವಾಗ್ಲೂ ಕವನ ಎಂದರೆ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹಿಸಿ, ಇದು ಕವನವೇ ಎನಿಸಿದ್ದಲ್ಲಿ ಕ್ಷಮಿಸಿ. ನೀನಿದ್ದರೆ ನನ್ನ ಸಾರಿ ಶೀರ್ಷಿಕೆ ಬಂದು ನನ್ನ ಪ್ರೀತಿಯ ಯಜಮಾನರಿಗೆ. ನೀನಿದ್ದರೆ ಜೊತೆಯಲ್ಲಿ ನಾ ಮರೆಯುವೆ ಜಗವನೇ, ನೀನಿದ್ದರೆ ಜೊತೆಯಲ್ಲಿ ನಾ ಮರೆಯುವೆ ಜಗವನೇ, ನೀ ನೀಡುವ ಸಹಕಾರದಿ ನಾ ಗೆಲ್ಲುವೆ ಎಲ್ಲವನು, ನೀ ನೀಡುವ ಸಹಕಾರದಿ ನಾ ಗೆಲ್ಲುವೆ ಎಲ್ಲವನು. ನನ್ನ ತಂದೆಯಂತೆ ಸಹಕರಿಸುವೆ ಪ್ರತಿ ಕೆಲಸದಿ, ನನ್ನ ತಂದೆಯಂತೆ ನೀ ಸಹಕರಿಸುವೆ ಪ್ರತಿ ಕೆಲಸದಿ, ನಿನ್ನ ಸಹಕಾರವಿಲ್ಲದೆ ನಾ ಮಾಡಲಾರೆ ಯಾವ ಕೆಲಸವ. ನಿನ್ನ ಪ್ರೀತಿಯೇ ನನ್ನ ಬಲ, ನಿನ್ನ ಸಹಕಾರವೇ ನನಗೆ ರಕ್ಷೆ. ನಿನ್ನ ಪ್ರೀತಿಯೇ ನನ್ನ ಬಲ, ನಿನ್ನ ಸಹಕಾರವೇ ನನಗೆ ರಕ್ಷೆ. ಹೀಗೆ ನಿನ್ನ ಜೊತೆಯಲ್ಲಿ ಸಾಗಲಿ ನನ್ನ ಜೀವ ಪಯಣ. ಯಾರ ದೃಷ್ಟಿ ಬೀಳದೆ ನಮ್ಮಿಬ್ಬರ ಜೀವನ ಮುಂದುವರೆಯಲಿ, ಯಾರ ದೃಷ್ಟಿ ಬೀಳದೆ ನಮ್ಮಿಬ್ಬರ ಜೀವನ ಮುಂದುವರೆಯಲಿ, ನಮ್ಮಿಬ್ಬರ ನಡುವಿನ ಈ ಪ್ರೀತಿಯ ಭಾವ ಬಾಂಧವ್ಯ ಚಿರಾಯುವಾಗಿರಲಿ, ನ ಈ ಪ್ರೀತಿಯ ಬಾಂಧವ್ಯ ಚಿರಾಯುವಾಗಿರಲಿ. ಈ ಕವನಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.